Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಶಾಲೆಯಿಂದ ಈ ಒಂದು ಕಾರ್ಯಕ್ರಮ ಬಹಳಷ್ಟು ಮಕ್ಕಳಿಗೆ ಸಂತೋಷವನ್ನು ಕೊಡ್ತು. ಯಾಕಂತ ಹೇಳಿದ್ರೆ, ಈ ಇತ್ತೀಚಿನ ದಿನಗಳಲ್ಲಿ ನಾವು ಸಾಕಷ್ಟು ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೇವೆ, ಸಾಕಷ್ಟು ವೈಜ್ಞಾನಿಕವಾಗಿರ್ತಕ್ಕಂತಹ ಕಾರ್ಯಕ್ರಮಗಳು ಮಕ್ಕಳು ವೀಕ್ಷಣೆ ಮಾಡಬೇಕು. ವೈಜ್ಞಾನಿಕವಾಗಿ ಯೋಚನೆ ಮಾಡ್ತಕ್ಕಂಥ ಒಂದು ಶಕ್ತಿ ಆ ಮಕ್ಕಳಲ್ಲಿ ಬೆಳೀಬೇಕು. ಯಾವುದೇ ಸಹಿತ ಅವರು ಅತಿ ಸುಲಭವಾಗಿ ಅದನ್ನು ನಂಬಬಾರ್ದು. ಯಾವುದೇ ವಿಷಯವನ್ನ ಅತಿ ಸುಲಭವಾಗಿ ಒಂದೇ ಮಾತಿಗೆ ನಂಬುವ ರೀತಿ ಮಕ್ಕಳು ಬೆಳಿಬಾರ್ದು. ಆ ವಿಷಯವನ್ನ ಅವರು ತಾರ್ಕಿಕವಾಗಿ ಚಿಂತನೆಯನ್ನ ಮಾಡಿ ಆ ವಿಷಯವನ್ನು ಒಪ್ಕೋಬೇಕು. ಆ ಒಂದು ರೀತಿಯಲ್ಲಿ ಇವತ್ತು ಒನ್ ಮ್ಯಾನ್ ಆರ್ಕೆಸ್ಟ್ರಾ ಏನು ನಡೆಸ್ಕೊಂಡಿದ್ದಾರೆ ಇವರು, ವೈಜ್ಞಾನಿಕವಾಗಿ ಪ್ರತಿಯೊಂದು ಅವರು ಮಾಡಿರ್ತಕ್ಕಂಥ ಪವಾಡಗಳು, ಅವ್ರು ಮಾಡಿರ್ತಕ್ಕಂಥ ಮ್ಯಾಜಿಕ್, ಆ ಮ್ಯಾಜಿಕ್ನ ಹಿಂದೆ ಇರ್ತಕ್ಕಂಥ ಉದ್ದೇಶ ಏನು, ಯಾವ ರೀತಿ ಅವರು ಮ್ಯಾಜಿಕ್ ಮಾಡಿದ್ರು ಅಂತಕ್ಕಂಥದ್ದನ್ನ ಮಕ್ಕಳಿಗೆ ತಿಳಿಸ್ಕೊಟ್ರು. ಅದರಿಂದ ಮಕ್ಕಳು ಮಕ್ಕಳಲ್ಲಿ ಒಂದು ವಿಷಯ ಗೊತ್ತಾಯಿತು, ಓ, ನಾವೆಲ್ಲ ನೋಡ್ತಕ್ಕಂಥದ್ದೆಲ್ಲ ಇದು ಮ್ಯಾಜಿಕ್ ಅಲ್ಲ, ಇದು ಕುತಂತ್ರ ಅಂತಕ್ಕಂಥದ್ದು ಮಕ್ಕಳ ಮನಸ್ಸಿಗೆ ಬಂತು. ಆದರೆ ಎಲ್ಲ ಮಕ್ಕಳು ಆ ಕುತಂತ್ರದಿಂದ ಎಚ್ಚರವಾಗಿರಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಸಂದೇಶವನ್ನು ನೀಡಿರ್ತಕ್ಕಂಥ ನಿಮ್ಮ ಎಲ್ಲ ಟೀಮ್ಗೆ ಸಹಿತ ನಾನು ನಮ್ಮ ಶಾಲೆಯ ಪರವಾಗಿ, ನಮ್ಮ ಎಲ್ಲ ಮುದ್ದು ಮಕ್ಕಳ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸಾಧಾರಣ ಅಂತೇಳಿ ಗಣಿತ ಶಿಕ್ಷಕರು. ನಮ್ಮ ಶಾಲೆಯಲ್ಲಿ ನಂದೀಪುರ ಕ್ಲಸ್ಟರ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಒನ್ ಮ್ಯಾನ್ ಆರ್ಕೆಸ್ಟ್ರಾ ಒಂದು ಕಂಪನಿಯವರು ಏನು ನಡೆಸಿದ್ರು, ಇದು ಒಳ್ಳೆಯ ಕಾರ್ಯಕ್ರಮ. ಜೊತೆಗೆ ಮಕ್ಕಳಿಗೆ ವೈಜ್ಞಾನಿಕ ಚಿಂತನೆಯನ್ನು ಹೊರಗೆ ಹಚ್ಚುವಂಥ ಒಂದು ಕಾರ್ಯಕ್ರಮ. ಎಲ್ಲ ಮಕ್ಕಳಿಗೂ ಇದರಿಂದ ಒಂದು ವೈಜ್ಞಾನಿಕ ಚಿಂತನೆ ಆ, ಬೆಳೀತದೆ. ಜೊತೆಗೆ ಮಕ್ಕಳಿಗೆ ಆ, ಹಾಡಿನ ಮುಖಾಂತರ ಗಣಿತದಲ್ಲಿ ಬರುವಂಥ ಮಗ್ಗಿಗಳನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಭಾಳ ಆ, ಒಂದು ಅನುಕೂಲ ಆಯಿತು. ಜೊತೆಗೆ ಕೆಲವು ವೈಜ್ಞಾನಿಕವಾಗಿ ಏನು ರಹಸ್ಯ ಬಯಲು ಕಾರ್ಯಕ್ರಮ ಅಂತ ಹೇಳಿದ್ವಿ. ಮಕ್ಕಳಿಗೆ ಒಂದು ರಹಸ್ಯವಾಗಿ ಏನು ಜಾದೂ ಮಾಡ್ತಾರಲ್ಲ, ಅದನ್ನು ಸುಲಭವಾಗಿ ಪತ್ತೆ ಹಚ್ಚಲಿಕ್ಕೆ ಮಕ್ಕಳಿಗೆ ಬಹಳ ಅನುಕೂಲ ಆಯಿತು ಮತ್ತು ಅವರಿಗೆ ಅರ್ಥವಾಯಿತು ಅಂತ ಹೇಳ್ಬೋದು. ಸೊ ಈ ಒಂದು ಕಾರ್ಯಕ್ರಮ ಉತ್ತಮವಾಗಿತ್ತು. ಎಲ್ಲ ಸಣ್ಣ ಮಕ್ಕಳಿಂದ ಹೈಸ್ಕೂಲ್ ಮಕ್ಕಳಿಗೂ ಸಹ ಇದರ ಇದರಿಂದ ಉಪಯೋಗ ಆಯಿತು ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಕೇಳುವ ಹಾಡಿನ ಮೂಲಕ ಕೇಳಿದ್ರಿಂದ ತುಂಬಾ ಸಂತೋಷ ಪಟ್ಟರು. ಹಾಗೂ ಈ ಮಕ್ಕಳಲ್ಲಿ ಜಾದೂ ಕಾರ್ಯಕ್ರಮ ಮಕ್ಕಳಲ್ಲಿ ವೈಜ್ಞಾನಿಕ ಚಿಂತನೆ ಮೂಡಿಸಲು ಅವರಲ್ಲಿ ಕುತೂಹಲ ಮೂಡಿಸ್ತು. ಇದೇಗಾಯ್ತು, ಇದೇಗಾಯ್ತು ಅಂತ. ಕೊನೆಗೆ ಯಾವುದನ್ನು ಬೇಗ ನಂಬಾರ್ದು. ಅವರೇ ಹೇಳಿದ್ರು, ಜಾದೂ ಅನ್ನೋದು ಒಂದು ಕುತಂತ್ರ ಅಂತ. ಅದನ್ನ ತಿಳ್ಕೊಳ್ಳೋದು ಸಹಕಾರ ಆಯಿತು. Thank you.
ಮೂರನೇ ತರಗತಿಯ ಕನ್ನಡ ಪದ್ಯ ಹೂವಾಡಗಿತ್ತಿ. ಇದು ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾ. ಹೂವಾಡಗಿತ್ತಿ, ನಾನು ಹೂವಾಡಗಿತ್ತಿ. ಹೂವ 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 ಬೇಗ ಹೂವ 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 ಬೇಗ ಹೂವ ಹೂವ. ಬಿಳುಪಿನ ಮಲ್ಲಿಗೆ ಅರಳಿದ ಕಮಲ ಸೇವಂತಿಗೆ ಈ ಮಲ್ಲಿಗೆ ಹೂವ ಬೇಗ ಹೂವ ಹೂವ. ಹೂವಾಡಗಿತ್ತಿ ಇದು ಹೂವಾಡಗಿತ್ತಿ, ಹೂವನ್ನು ಮಾರುವ ಹೂವಾಡಗಿತ್ತಿ ಹಾಡುತ್ತಾ ಬರುತ್ತಿಹಳು. ಘಮ ಘಮ ಹೂಗಳು ಬೇಕೇ ಎನ್ನುತ್ತಾ ಹಾಡುತ್ತಾ ಬರುತ್ತಿಹಳು. ಹೂವನ್ನು ಮಾರುತ್ತಾ ಹೂವಾಡಗಿತ್ತಿ ಹಾಡುತ್ತಾ ಬರುತ್ತಿಹಳು. ಘಮ ಘಮ ಹೂಗಳು ಬೇಕೇ ಎನ್ನುತ್ತಾ ಹಾಡುತ್ತಾ ಬರುತ್ತಿಹಳು. ಹೂವ ಹೂವ ಬೇಕೇ ಹೂವ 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 ಬೇಕೇ ಹೂವ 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 ಬೇಕೇ ಹೂವ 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 ಬೇಕೇ ಹೂವ ಹೂವ. ಹೂವಾಡಗಿತ್ತಿ ಇದು ಹೂವಾಡಗಿತ್ತಿ, ಹೂವಾಡಗಿತ್ತಿ ಇದು ಹೂವಾಡಗಿತ್ತಿ, ಹೂವಾಡಗಿತ್ತಿ ಇದು ಹೂವಾಡಗಿತ್ತಿ, ಹೂವಾಡಗಿತ್ತಿ ಇದು ಹೂವಾಡಗಿತ್ತಿ.
ಬಿಳುಪಿನ ಮಲ್ಲಿಗೆ ಹಳದಿಯ ಸಂಪಿಗೆ ಹಸುರಿನ ಹೊಸ ಮರುಗ. ಬಿಳುಪಿನ ಮಲ್ಲಿಗೆ ಹಳದಿಯ ಸಂಪಿಗೆ ಹಸುರಿನ ಹೊಸ ಮರುಗ. ಅಕ್ಕಿ ಕಟ್ಟಿರುವೆ ಬೇಕೆ ಎನ್ನುತ್ತ ಹಾಡುತ್ತ ಬರುತ್ತಿಹಳು. ಹೂವ ಹೂವ ಬೇಕೆ ಹೂವ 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 ಹೂವಾಡಗಿತ್ತಿ ಹೂವ ಹೂವ ಬೇಕೆ ಹೂವ ಹೂವ. ಹೊಸ ಸೇವಂತಿಗೆ ಹೊಸ ಇರುವಂತಿಗೆ ಅರಸಿನ ತಾಳೆ ಇದೆ.
ಹಲೋ, ಸರ್ಕಾರಿ ಪ್ರೌಢಶಾಲೆ ಬ್ಯಾಸಿಗೇರಿ, ನನ್ನ ಹೆಸರು ಕೊಟ್ರೇಶ್ ಮಾರ್ಗಿ, ಸಮಾಜ ವಿಜ್ಞಾನ ಶಿಕ್ಷಕರು. ಇವತ್ತು ಬ್ಯಾಸಿಗೇರಿ ಆವರಣದಲ್ಲಿ ಒಂದು ಮ್ಯಾಜಿಕ್ ಕಾರ್ಯಕ್ರಮ ನಡೆಯಿತು, ಒನ್ ಮ್ಯಾನ್ ಮ್ಯಾಜಿಕ್ ಅಂತೇಳಿ. ಈ ಮ್ಯಾಜಿಕ್ ಅಂತಕ್ಕಂಥದ್ದು ಮಕ್ಕಳಿಗೆ ಕುತೂಹಲ. ಆದರೆ ಕುತೂಹಲವನ್ನು ಇವತ್ತು ಬಹಿರಂಗ ಪಡಿಸಂಗಾಯ್ತು. ಮ್ಯಾಜಿಕ್ ಮ್ಯಾಜಿಕ್ ಆಗಿ ಉಳಿಯೋದು ಒಂದು ರೀತಿ ಒಳ್ಳೇದಂತ ಅನ್ಸುತ್ತೆ. ಆದರೆ ಅದೊಂದು ತಂತ್ರ ಅಲ್ಲ, ಅದೊಂದು ಕುತಂತ್ರ ಅಂತಕ್ಕಂಥ ಮಾತನ್ನು ಅವ್ರು ಹೇಳೋ ಮುಖಾಂತರ ಇದು ಪವಾಡ ಬಯಲು ಕಾರ್ಯಕ್ರಮಕ್ಕೆ ಹೋಲಿಸ್ಬೋದು ಅಂತಕ್ಕಂಥದ್ದು. ಧನ್ಯವಾದಗಳು.
ನಮಸ್ಕಾರ. ನಂದಿಪುರ ಸಮೂಹ ಸಂಪನ್ಮೂಲ ಕೇಂದ್ರದ ಪರವಾಗಿ ಬ್ಯಾಸಿಗೆಯಲ್ಲಿ ನಡೆಯುವಂತಹ ಒಂದು ಅತ್ಯುತ್ತಮ ಕಾರ್ಯಕ್ರಮ. ಇಲ್ಲಿ ನಮ್ಮ ವಿವಿಧ ಶಾಲೆಗಳು ಇಲ್ಲಿಗೆ ಆಗಮಿಸಿದವೆ. ಹಿರೇಸಂಪಿ, ಬ್ಯಾಸಿಗೇರಿ ಪ್ರಾಥಮಿಕ ಮತ್ತು ಹಳೆಮುಡುಗನಹಳ್ಳಿ ಮತ್ತು ಹೊಸಮುಡುಗನಹಳ್ಳಿ ಹಾಗೂ ಸರ್ಕಾರಿ ಪ್ರೌಢಶಾಲೆ ಎಲ್ಲ ಮಕ್ಕಳು ಕೂಡ ಈ ದಿನ ನಡೆಯುವಂತಹ ಒಂದು ಅತ್ಯುತ್ತಮ ಕಾರ್ಯಕ್ರಮದ ಪ್ರಯೋಜನವನ್ನ ಬಹಳ ಉತ್ತಮವಾಗಿ ಪಡೆದಿದ್ದಾರೆ ಅಂತಕ್ಕಂಥದ್ರಲ್ಲಿ ಬಹಳ ಫಲಿತಾಂಶ ಬಹಳ ಉತ್ತಮ ಚೆನ್ನಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಅಭಿವ್ಯಕ್ತಪಡಿಸಬಹುದು. ಹಾಗೇನೆ ಎಲ್ಲ ವಿಷಯಗಳ ಪಠ್ಯಕ್ಕೆ ಸಂಬಂಧಪಟ್ಟಂತೆ ಇಂಗ್ಲಿಷ್ ಭಾಷೆ ಇರ್ಬೋದು, ಹಿಂದಿ ಭಾಷೆ ಇರ್ಬೋದು, ಗಣಿತ ಭಾಷೆ ಇರ್ಬೋದು, ಹಾಗೇನೆ ಕನ್ನಡ ಭಾಷೆ ಹಾಗೂ ನಲಿಕಲಿ ವಿಷಯಗಳ ತರಗತಿಗೆ ಸಂಬಂಧಪಟ್ಟಂತ ಅನೇಕ ಪಠ್ಯದಲ್ಲಿರ್ತಕ್ಕಂಥ ಪದ್ಯಗಳನ್ನ ಅವರು ಈ ಸಿನಿಮಾ ಹಾಡುಗಳ ಲಿರಿಕ್ಸ್ನಲ್ಲಿ ತರ್ಜಮೆಯನ್ನುಗೊಳಿಸಿ ಮಕ್ಕಳಿಗೆ ಬಹುಬೇಗ ಮನಮುಟ್ಟುವಂತ ರೀತಿಯಲ್ಲಿ ಹಾಡಿದ್ದಕ್ಕಾಗಿ ಅವರಿಗೆಲ್ಲರಿಗೂ ಕೂಡ ಅತ್ಯಂತ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೇನೆ ವೈಜ್ಞಾನಿಕವಾಗಿರ್ತಕ್ಕಂಥ ವಿಚಾರ ಇತ್ತೀಚಿನ ಮಕ್ಕಳಲ್ಲಿ ಬೆಳಿಬೇಕು ಅಂತಕ್ಕಂಥ ಉದ್ದೇಶದಿಂದ ಇಲಾಖೆ ವಿಜ್ಞಾನದಲ್ಲಿ ಒಂದು ವೈಚಾರಿಕತೆ ಇದೆ, ಒಂದು ವಿಚಾರ ಇದೆ ಅಂತಕ್ಕಂಥದ್ದನ್ನ ಅನೇಕ ಪ್ರಯೋಗಗಳನ್ನು ಮಾಡೋದ್ರ ಮೂಲಕ ಅದರಲ್ಲಿ ಜನರು ನಮ್ಮನ್ನ ಹೇಗೆ ಮೋಸ ಮಾಡ್ತಾರೆ ಮತ್ತು ಆ ಮೋಸದಿಂದ ನಾವು ಯಾವ ರೀತಿ ವಂಚಿತರಾಗಬಾರ್ದು ಅಂತಕ್ಕಂಥ ಮುನ್ನೆಚ್ಚರಿಕೆಯನ್ನ ಮತ್ತು ಅನೇಕ ವಿಚಾರಗಳನ್ನ ಮಕ್ಕಳೊಂದಿಗೆ ಇಲ್ಲಿ ಅಭಿನಯ ಮಾಡೋದ್ರ ಮೂಲಕ, ಹಾಡುವುದರ ಮೂಲಕ ಎಲ್ಲ ಮಕ್ಕಳಿಗೂ ಕೂಡ ವಿಚಾರಗಳನ್ನ ಯಾವ ರೀತಿ ಮನಮುಟ್ಟುವಂತ ರೀತಿಯಲ್ಲಿ ಹೇಳಬೇಕು ಅಂತಕ್ಕಂಥ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಆಯೋಜನೆಯನ್ನ ಮಾಡಿಕೊಂಡು ಈ ದಿನ ನಮ್ಮ ಒಂದು ಬ್ಯಾಸರಿ ಶಾಲಾವರಣದಲ್ಲಿ ಪ್ರಸ್ತುತಪಡಿಸಿರ್ತಕ್ಕಂಥ ಈ ಕಾರ್ಯಕ್ರಮ ಎಲ್ಲ ಮಕ್ಕಳಿಗೂ ಕೂಡ ಮುಂದಿನ ಜೀವನದಲ್ಲಿ ಮತ್ತು ಅವರ ಓದುವಂತ ವ್ಯಾಸಂಗದಲ್ಲಿ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಮಾರ್ಗದರ್ಶನಕ್ಕೆ ಸಾಕ್ಷಿ ಆಗ್ತದೆ ಅಂತಕ್ಕಂಥದ್ರಲ್ಲಿ ತುಂಬಾ ಒಂದು ಆಸಕ್ತಿಯಿಂದ ನಾವು ಹೇಳ್ಬೋದು. ಹಾಗೇನೆ ಎಲ್ಲರೂ ಎಲ್ಲ ಮಕ್ಕಳು ಕೂಡ ಬಹಳ ತುಂಬಾ ಕುತೂಹಲದಿಂದ, ಆಸಕ್ತಿಯಿಂದ ಅವರು ಹಾಡ್ತಕ್ಕಂಥ ಹಾಡಿನೊಂದಿಗೆ ಆ ಎಲ್ಲ ಮಕ್ಕಳು ಕೂಡ ಕೃತಿಯನ್ನ ಅವರು ಕೂಡ ಧ್ವನಿಯನ್ನ ಸೇರಿಸ್ತಾ ಆ ಒಂದು ಎಲ್ಲ ಅಂಶಗಳನ್ನು ಕೂಡ ಮನಮುಟ್ಟುವ ರೀತಿಯಲ್ಲಿ ಅವರಿಗೆ ಈ ಒಂದು ಕಾರ್ಯಕ್ರಮದ ಪ್ರಯೋಜನವನ್ನು ಕೊಟ್ಟಿದ್ದಕ್ಕಾಗಿ ಇಲಾಖಾ ಪರವಾಗಿ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳೆ ಮುಟ್ಟಿನಹಳ್ಳಿ ಒಂದು ನಮ್ಮ ಶಾಲೆಯ ಪರವಾಗಿ ಕೂಡ ಅವರಿಗೆ ಅತ್ಯಂತ ಹೃತ್ಪೂರ್ವವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.